ಏನು ಸಾವಿತ್ರಕ್ಕ ಎಲ್ಲಿ ಹೊಂಟೋಗಿದ್ಲು ಪತ್ತೆನೇ ಇಲ್ವಲ್ಲ? ಅದೆಲ್ಲೋ ಇತ್ತು ಕಾಣಪ್ಪ. ಅವ್ರ ಮನೆ ತಕ ಹೋಗಿಲ್ವಲ್ಲ ನಾನು. ನೆನ್ನೆ ಬೆಳಿಗ್ಗೆ ನೋಡಿದ್ವು, ಅವ್ರ ಮನೆ ತಕ ಹೋಗಿದ್ನಲ್ಲ ಆಗ, ಅದಾದ್ಮೇಲೆ ಹೋಗ್ನಿಲ್ವಲ್ಲವ ನಾನು. ನನಗೆ ಗೊತ್ತಿಲ್ಲ ಅದೆಲ್ಲೋಯ್ತು ಕಣೆ. ಅಯ್ಯೋ ಸಾವಿತ್ರಕ್ಕ ನಮ್ಮ ಮನೆ ತಗ ಬರ್ನಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ ಆಯ್ತದೆ ಕಣಕ್ಕ. ಪಾಪ ಅಕ್ಕ ಬಂದ್ರೆ ಸರಿ, ಮನೆ ತಗ ಬರ್ನಿಲ್ಲ ಅಂದರೆ ಒಂಥರ ಹೆಂಗೆ ಹೆಂಗೋ ಆಯ್ತದೆ. ನಿಜ ನಿಜ ಕಣವ, ನಿಜ ನಿನ್ನ ಮಾತು. ನನಗೂ ಹಂಗೆ ಅನಿಸ್ತದೆ ಕಣೆ. ಏನಾರೇ ಅಕ್ಕ ಮನೆ ತಗ ಬರ್ನಿಲ್ಲ ಅಂದರೆ ಒಂಥರ ಏನೋ ಕಳ್ಕೊಂಡಂಗೆ ಆಯ್ತದೆ ನೀನು ಹೇಳಂಗೆ ಮತ್ತೆ. ಹ್ಞೂ ಬಕ್ಕ, ಓ ಸಾವಿತ್ರಕ್ಕ ಈಗ ತಾನೇ ನೆನ್ಸ್ಕೊಳೋ ಕನಕ ನೀನು ಮನೆ ತಗ ಬರ್ನೇವಲ್ಲ ನೆನ್ನೆಯಿಂದನೂ ಅಂತ. ಅದಕ್ಕಕ್ಕ ಅದಕ್ಕೆ ಮನೆ ಕಡೆ ಬರ್ನೇವಲ್ಲ. ಏನಕ್ಕ ಏನು ಪತ್ತಿಲ್ದಾಗ ಎಲ್ಲಿ ಹೊಂಟೋಗಿದೆ? ಅಯ್ಯೋ ಅಕ್ಕ, ಇವಳು ಕಮ್ಲಿಗೆ ಹುಷಾರಿಲ್ದಾನೆ ಮನೆಗೆ ಬಿಟ್ಟಿದ್ಲು ಕನಕ, ಮೇಕೆ ಎದ್ದಿಲ್ಲ ಪುಣ್ಯಾತ್ಕಿತಿ. ಅದೇ ಬೆಳಿಗ್ಗೆ ಬಂದಿದ್ದಲ್ಲ ಚೆನ್ನಾಗಿದ್ಲಲ್ಲಕ್ಕ, ಏನೂ ಇಲ್ಲ. ಅಯ್ಯೋ ಚೆನ್ನಾಗೇ ಇದ್ಲ ರಾತ್ರಿ ಎಲ್ಲ ಬಾಕ. ಏನು ಅತ್ತಗೆ ಏನು ಸುಸ್ತು ಪಡೋಳು, ಸಂಕಟ ಪಡೋಳು, ನನಗೆ ಎದ್ರಿಕೆನೇ ಆಗೋಯ್ತು ಕನಕ. ಅಯ್ಯಪ್ಪ ಏನಪ್ಪ ಕತೆ ಇದು, ಏನದದು ಏನು ಅಂದ್ಕೊಂಡು ನಿಜವಾಗ್ಲೂ ಆಗ ಒಸಿ ಎದ್ರಕ್ಕಾಗಿತ್ತಿಲ್ಲ ಕನಕ. ಆ ಪಾಟಿ ಎದ್ರಕಾಗ್ಬಿಟ್ಟಿತ್ತು. ಏನು ಸೋಪ್ ಮಳ್ಸಲ್ ಕನಕ, ಹಂಗಂಗೆ ವಾಂತಿನೂ ಮಾಡ್ಕೊಂಡ್ಲು ಮೂರು ನಾಲ್ಕು ಸತಿ. ಏನು ಅಷ್ಟೊತ್ತಿನಲ್ಲಿ ಏನು ಮಾಡೋಣಕ್ಕ? ಅಯ್ಯೋ ನಿಜಕ್ಕೂ ನಾನು ಹಾಗೆ ಅನ್ಸ್ಕೊಂಡೆ, ಮಾದೇವ ಇದ್ದಿದ್ರೆ ಎಷ್ಟೊತ್ತಿನಲ್ಲಾದ್ರೂ ಯಾವ ಕಷ್ಟ ಬರಲಿ ಸುಖ ಬರಲಿ ಕರ್ಕೊಂಡು ಓಡೋನು. ಈಗ ವೈದ ಇಲ್ದ ಹೊತ್ತಿಗೆ ನಮ್ಗೆ ಹಿಂಗೆಲ್ಲ ತೊಂದರೆ ಆಯ್ತದಲ್ಲ ಅನ್ಕೊಂಡು ಅಷ್ಟೊತ್ತಿನಲ್ಲಿ ಅನ್ಸ್ಕೊಂಡೆ ಕನಕ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ? ನನ್ನ ಮಗ ಮಾಡಿದ ದಾನ ಧರ್ಮಕ್ಕೆ ದೇವರು ಹೆಂಗೋ ಅವಕಾಶ ಕಳ್ಕೊಂಡಿದ್ದ, ಮತ್ತೆ ಬಾವ ಅವಕಾಶ ಮಾಡಿಕೊಟ್ಟ, ಹೆಂಗೋ ಚೆನ್ನಾಗ ಅವನೇ. ಇರಲಿ ಸುಮ್ಕಿರಕ್ಕ, ಚೆನ್ನಾಗಿರ್ಲಿ. ಅವನಿಗೆ ಎಲ್ಲರ ಆಶೀರ್ವಾದನೂ ಅದೇ ಸುಮ್ಕಿರು. ಒಂದು ಒಬ್ರಿಗೊಂದು ಕೆಟ್ಟದ್ದು ಬಯಸೋ ಗುಣ ಇಲ್ಲ ಅವನಿಗೆ, ಎಂತೇರ್ಗೂ ಒಂದು ಒಳ್ಳೇದನ್ನೇ ಬಯಸ್ತಾನೆ ಅವನು. ಆದ್ದರಿಂದ ಅದೇ ದೇವರು ಭಾಳ ಒಳ್ಳೇದು ಮಾಡ್ತದೆ ಅಕ್ಕ, ಸುಮ್ಮನಿರಿ. ಅವನೇನು ಯಾರು ಋಣ ತಿಂದಿರ, ನೀವು ಏನೋ ತಿಂದಿದ್ದೀರಾ? ಇತ್ತಾಗ ಬನ್ನಿ, ಕಷ್ಟದಲ್ಲಿರೋರ್ನ ಇತ್ತಾಗ ಬನ್ನಿ ಅಂತೀರಿ ಹೊರ್ತು ಆತಾಗ ಹೋಗಿ ಅಂತ ಅನ್ನಕ್ಕಿಲ್ಲ ನೀವು. ದೇವರು ಒಳ್ಳೇದು ಮಾಡ್ತಾನೆ ಸುಮ್ಕಿರಕ್ಕ. ಅಯ್ಯೋ ಕಾಣಕ ಸಾವಿತ್ರಕ್ಕ, ಏನು ಅಕ್ಕ ನಮ್ಮ ದಾನ ಧರ್ಮ ನಾವು ಮಾಡ್ತೀವಿ, ಬು ಕೊಡೋದು ಬಿಡೋದು ಭಗವಂತನ ಬಿಟ್ಟಿದ್ದು ಇನ್ನೇನು. ದಾನ ಧರ್ಮ ಇರೋದ್ಕೆಲ್ವಕ್ಕ ಇವತ್ತು ದೇವರು ಒಳ್ಳೇದು ಮಾಡಿರೋದು. ದೇವ್ರು ಯಾಕೆ ಹೇಳು, ಏನೋ ಒಂದು ಒಳ್ಳೇದು ಮಾಡಿರೋದು ದಾನ ಧರ್ಮ ಅನ್ನೋದು ಇರೋದಕ್ಕೆ. ದಾನ ಧರ್ಮ ಅನ್ನೋದು ಇಲ್ದ ಹೋಗಿದ್ರೆ ಇವತ್ತು ಕಷ್ಟ ಆಗೋದು ಕನಕ ನಿಜವಾಗ್ಲೂ. ಆ ದಾನ ಧರ್ಮ ಅನ್ನೋದು ಇರೋದಕ್ಕೆ ಆ ಭಗವಂತ ಒಂದು ಒಳ್ಳೇದು ಮಾಡಿರೋದು. ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ. ಅಷ್ಟೇ ಕನಕ ನಾನು ಕೇಳ್ಕೊಳ್ಳೋದು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಏನೋ ನನ್ನ ಮಗ ಅಚ್ಚುಕಟ್ಟಾಗಿ ಈಗ ಹೆಂಗೆ ನಡ್ಕೊ ಹೋಯ್ತಾ ಇದ್ದಾನೋ ಜೀವನ ಹಂಗೆ ನಡ್ಕೊಂಡು ಹೋಗ್ಲಿ ಕನಕ. ಒಬ್ರಿಗೆ ಕೆಟ್ಟದ್ದು ಬಯಸಕ್ಕಿಲ್ಲ ನನ್ನ ಮಗ. ಇವತ್ತು ಅವನ ಪರಿಸ್ಥಿತಿ ಹಿಂಗೆ ಆಗದೆ ನೋಡು, ಅಷ್ಟೊತ್ತಿನಲ್ಲಿ ನೆನ್ಸ್ಕೊಂಡೆ ಅಂತೀಯೇ. ದೇವ್ರ ಅನ್ಗೂ ನೆನ್ಸ್ಕೊಂಡೆ ಕನಕ, ದೇವ್ರ ಅನ್ಗುವೆ ಅನ್ನ ಸಿಗ್ದಂಗೆ ಆಗ್ಬಿಡ್ತದೆ. ನಾವು ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಯಾಕೆ ನಿಜವಾಗ್ಲೂ ಅನ್ನ ಸಿಗ್ದಂಗೆ ಆಗೋಯ್ತದೆ ಕನಕ. ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಅದದ ಅದನ್ನು ಉಪ್ಪು ಕೊಟ್ಟರ ಉಪ್ಪು ಕೊಟ್ಟ ನೆನೆ ಅನ್ನಂಗೆ ನೆನ್ಸ್ಕೊಳ್ದಾರ ಆತದ ಹೇಳು. ಎಷ್ಟೋ ಸತಿ ಹುಷಾರಿಲ್ದೋದಾಗ, ಗೋವಿಂದನಿಗೆ ಹುಷಾರಿಲ್ದೋದಾಗೆಲ್ಲ ಹೊತ್ಕೊಂಡು ಹೋಗೋದೆ ಪಾಪ ಬೈದ. ನೆನ್ಸ್ಕೊಳ್ದಾನೆ ಆದದ. ದೇವ್ರು ಒಳ್ಳೇದು ಕೊಟ್ಟನ ನೆನ್ಸ್ಕೊಳ್ಳಿಲ್ಲ ಅಂದರೆ ಅನ್ನ ಕೊಟ್ಟನಕ ಹೇಳ್ತೀಯಲ್ಲ, ಅನ್ನ ಕೊಟ್ಟನ ಹೇಳು. ಯಾವುದೇ ಕಾರಣಕ್ಕೂ ಅನ್ನ ಕೊಟ್ಟವ್ರನ್ನ ಸಹಾಯ ಗಂಟು ನೆನ್ಸ್ಕೋಬೇಕು ಕನಕ. ಏನೇ ಅಲ್ಲಿ ಒಂದು ಸಹಾಯ ಮಾಡಿದವ್ರ ಹಂಗೆ ಅಷ್ಟೊತ್ತಲ್ಲ ಅವಳು ಹಂಗಂತಿದ್ಲು, ಅಯ್ಯೋ ಈ ಮಾದೇವ ಇದ್ದಿದ್ರೆ ಪಾಪ ಹೋಗ್ಬೋದಾಯ್ತಲ್ಲ ಹಾಸ್ಪಿಟ್ಲಿಗೆ ಅಂತ ಪಾಪ ಅವಳು ಬೇಜಾರು ಮಾಡ್ಕೊಂಡ್ಲು. ನನಗೆ ಕೈ ಕಾಲೇ ಓಡ್ನಿಲ್ಲ ಕನಕ. ಚಂದಾಗೆ ಇದ್ದೋಳು ಸಂಜೆ ಆಯ್ತಾಯ್ತು ಹಿಂಗೆ ಆಗ್ಬಿಟ್ಲಲ್ಲ. ಅಯ್ಯೋ ದೇವ್ರು ಯಾಕಪ್ಪ ಹಿಂಗೆ ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ತಾಯಿದೀಯ ನೀನು ಅನ್ಕೊಂಡ್ಬಾಕ ಓಸಿ ಅಳನೇ ಬಂದ್ಬಿಡ್ತು ಕನಕ ನನಗೆ, ನಿಜವಾಗ್ಲೂ ಅಳನೇ ಬಂದ್ಬಿಡ್ತು. ಥೂ ಎಂಥ ಕೆಲಸ ಆಗೋಯ್ತು ನನಗೆ.
ಏನು ಮಾಡೋಣಪ್ಪ, ದಿಕ್ಕೆ ತೋರ್ತಾ ಇಲ್ವಲ್ಲ ಭಗವಂತ ಅಂತ ಆಗ ದೇವ್ರಿಗೆ ಹರಕೆ ಕಟ್ಕೊಂಡೆ ಕನಕ, ಹುಷಾರಾಗ್ಬಿಡ್ಲಿ ಕಣಪ್ಪ ನನ್ನ ಅಪ್ಪನೇ ಅಂತವ. ಆಗ ಸುಮಾರಾಗ ಆದ್ಲು. ತಿರ್ಗಾ ಒಂದು ಹೊತ್ತಲ್ಲಿ ತಿರ್ಗಕ್ಕಾಗ್ತಿಲ್ಲ, ಎದ್ರಕೊಂಡು ಒತ್ತರ ಎದ್ದಿ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಡು ಕರ್ಕೊ ಬಂದೆ ಮನೆಗಳೇ ಕನಕ. ಒಂಚೂರು ಗಂಜಿ ಕಾಯಿಸ್ಕೊಟ್ಟೆ, ಕುಡಿದ್ಲು. ಕುಡಿದ್ಬಿಟ್ಟು ಆಯ್ತಿಲ್ಲ ಕಣತ್ತೆ ಅಂದ್ಬಿಟ್ಟು ತಿರ್ಗಾ ಅಲ್ಲೇ ಉಳ್ಕೊಂಡ್ಲತ್ತಾಗೆ. ಅಯ್ಯೋ ಮನಿಕ ಬತ್ತಾಗೆ ಅಂದ್ಬಿಟ್ಟು ನಾನು ಕರ್ದು ಬಂದೆ. ಒಂದ್ಗಳು ಮನಿಕೋ ಬತ್ತೀನಿ ತಿರ್ಗಾಡ್ಕೊಂಡು ಅಂದ್ಬಿಟ್ಟು ಹೋಗಿ ಅಂದ್ಬಿಟ್ಟು ಕಳ್ಸಿದ್ಲು. ಈಗ ಹುಷಾರ ಸುಮಾರಾಗಿ ಇದ್ದಾಳಂಗಾರೆ. ಗಂಜಿ ಕಾಯಿಸ್ನ ಎರಡೆರಡು ಗುಟ್ಟು ಕುಡಿದ್ಲು. ಕುಡಿದ್ಬಿಟ್ಟು ಅಲ್ಲೇ ಮಡಗ್ಬಿಟ್ಲು. ಮಡಗ್ಬಿಟ್ಟು ಒಂದ್ಗಳಿಗೆ ಮನೆ ಕತ್ತೀನಿ ಕಣತೆ, ಯಾಕೋ ಜೀವಕ್ಕೆ ಆಯ್ತಿಲ್ಲ ನನಗೆ, ಮನೆ ಕತ್ತೀನಿ ಒಂದ್ಗಳಿಗೆ ಅಂತ ಅಂದ್ಲು. ಸುಮಾರಾಗ ಅವಳೆ ಈಗ ಅಕ್ಕ. ಅದೇ ಒಂದು ಚೂರು ಗಂಜಿ ಕುಡಿದ್ಲು, ಸುಸ್ತಾಗರೆ ಅಂತ ಒಂದು ಗ್ಲುಕೋಸ್ನ ಹಾಕಿದ್ರು ಕಿಳಿಕಲಿ ಹಾಕಿಸ್ಕೊಂಡು ಕರ್ಕೊಂಡು ಬಂದೆ ಮನೆಗಳೇ. ಮನೆಗೆ ಹೋಗಿ ಅಂದ್ಬಿಟ್ಟು ಬಂದೆ. ಊಟನೇ ಸೇರಕ್ಕಿಲ್ಲ ಕಣತೆ ಅಂತಾಳೆ. ಯಾವ ದೇವ್ರಿಗೆ ಏನು ಮಾಡ್ಸಿದಾರೋ ಏನೋ ಗುರ್ಸಟಿರು, ಏನು ಮಾಡಿ ಅಕ್ಕ ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ನಿಜವಾಗ್ಲೂ ಬೇಕಾ ಭಾಳವ ಜನಗಳು ಕರ್ಬುಲ್ ಜನಗಳು, ಭಾಳ ಕರ್ಬುಲ್ ಜನಗಳು ಕಣಕ. ನೀನು ಏನಾರು ಅನ್ಕೋ, ಜಾನ್ಕಂಡು ಸರಿ ಇಲ್ಲಕ್ಕ, ನನ್ನ ಮಾತ ಕೇಳು. ಎಲ್ಲಾರೇ ಹೋಗ್ಬಿಟ್ಟು ಕಟ್ಕಿಟ್ಟು ಆರ್ಸು. ಓಡ್ತೀನಿ ಅಕ್ಕ, ಓಟಾರು ಬರ್ತೀನಿ. ಅಯ್ಯೋ ಮನೇಲಿ ಅಕ್ಕ ಪಾಪ ಹೆಂಗೋ ಓಡಾಡ್ಕೊಂಡು ಗುಡ್ಕ ಗುಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದು ಕೆಲಸ ಮುಡಿಸ್ತಿದ್ದಿಲ್ಲ, ಮಾಡ್ಕೊಳ್ಳೋಳು. ಸುಮ್ಮನೆ ಇರೋದು ಮಾತಾಡಬೇಕು, ಇಲ್ದೋದು ಹೇಳ್ಬಾರ್ದು ಕಂಡವ್ರ ಮಕ್ಳ ಮೇಲೆ ಅಕ್ಕ. ಎಲ್ಲ ಬಂಗಾರ ಮಾಡ್ಕೊಂಡು ಹೋಗೋಳು ಕನಕ ಹನ್ನೆರಡು ಇಪ್ಪತ್ತನೇ. ಅಯ್ಯೋ ಹೆಂಗೋ ಬಿಡತ್ತಕ್ಕೆ ಮಾಡ್ಕೊ ಹೋಯ್ತಾಳಲ್ಲ ಅನ್ಕೊಂಡು ನನಗಂತ ಸಂತೋಷ ಆಗಿತ್ತು. ಈಗ ಅವಳೇ ಮುದ್ರಕ ಮನೆ ಕಡೆ ನಂಗೆ ಕೈ ಕಾಲೇ ಹೊಡಕಿಲ್ಲ ಕನಕ, ಕೈ ಕಾಲೇ ಹೊಡಕಿಲ್ಲ ನನಗೆ ನಿಜವಾಗ್ಲೂ ಹೆದರಿಕೆನೇ ಆಯ್ತದೆ. ಅಯ್ಯೋ ಮನೇಲಿ ಬೇಕಾದ್ರೆ ಹೆಂಗಾರ ಅಲ್ಲಿ ಓಡಾಡ್ಕ ಮಾಡಬೇಕು ಬಂಗವಾಕ. ಮನೇಲಿ ಮುದ್ರಕ ಮನೆ ಕಂಡ್ರೆ ನೋಡಕ್ಕದ. ಒಂಚೂರು ಬೇಳೆಕಾಳು ಉಪ್ಪೆಸರು ಮಾಡ್ಬಿಟ್ಟು ಇಟ್ಟು ಹಿಟ್ಟು ಮಾಡ್ಕೊಡ್ಬೇಕಾಗಿತ್ತು ಕನಕ, ಒಂದು ಇಟ್ಕತ್ರವ ಬೇಡ ಒಂಚೂರು ಗಂಜಿ ಕಾಯಿಸ್ಕೊಡಿ ಅಂದವಳೆ ನೋಡೋದ ಮಧ್ಯಾಹ್ನಕ್ಕೆ. ಒಂಚೂರು ನುಗ್ಗೆ ಸೊಪ್ಪು ಕುಯ್ಕೊಂಡು ಹೋಗ್ಬಿಟ್ಟು ಬೇಳೆಕಾಳಿಗೆ ಹಾಕ್ಬಿಟ್ಟು ಉಪ್ಪೆಸರು ಮಾಡ್ಬಿಟ್ಟು ತೆಳ್ಳಗೆ ಒಂದಿಷ್ಟು ಗಾತ್ರಕ್ಕೆ ಮಾಡ್ಕೊಡ್ತೀನಿ ಉಣ್ಕೋವ ಅಂತ. ಅಯ್ಯೋ ಒಂದೇ ಸಮಯ ಇರಕ್ಕಿಲ್ಲ, ಕೆಲಸ ಪಲ್ಸಕ್ಕೆ ಹೋಯ್ತಾಳೆ ಇನ್ನೇನಾದದು. ಅಯ್ಯೋ ಅಕ್ಕಿ ಅಲ್ವಕ್ಕ ನಾನುವೇ ಬಡ್ಕಂಡೆ ಹೆಂಗಾರು ಮಾಡಿ ಆರು ಕಾಸು ಮೂರು ಕಾಸು ಇದ್ದೀರಿ ಇವತ್ತು ಅವಳಿಗೊಂದು ಅಂಗಡಿ ಹಾಕಿ ಕೂರ್ಸನು. ಏನು ಕತ್ತಿ ಮಾಸಿತಾಳೆ ಕನಕ, ಕೇಸ್ ಹಾಕಬಿಟ್ಟಾಳಲ್ಲ ಅಂದ್ಬಿಟ್ಟು ಕತ್ತಿ ಮಾಸಿತ ಕುಂತಾಳೆ. ಏನು ಜಗಳಕ್ಕೆ ಮರೋ ಅಂತಾಳೆ. ಒತ್ತರ ನಾನು ಬಿ ಎದ್ದಿ ಇವಳು ಎದ್ದಿತಿಲ್ವಲ್ಲ ಅಂದ್ಬಿಟ್ಟು ಬೀದಿ ಕಸ ತೊಳೆಯಕ್ಕೆ ಹೋದ್ರೆ ಕೋಳಿ ನೈವೇದ್ಯದಲ್ಲಿ ಕೊಕ್ಕದ ನೈವೇದ್ಯದಲ್ಲಿ ಬೊಗಳ್ತಾಳಲ್ಲ, ಕ್ವಾಪತ್ತಕ್ಕಿಲ್ವಕ್ಕ ಹಿಡ್ದಿರೋದ್ರೊಳೆ ಹೊಡೆದು ಹೊಡೆದ ಅನ್ಕೊಂಡಿದೆ. ಸುಮ್ಮನೆ ಯಾಕೆ ಬೇಕು ಅಲ್ಲಿ ಹೇಳವ್ರೆ ನೋಡಿ, ನೀವು ಯಾವ ಗಲಾಟೆನೂ ಮಾಡ್ಕೊಳಕ್ಕೆ ಹೋಗಬೇಡಿ, ಅವ್ರ ಪಡ್ಗೆ ಅವ್ರಿರ್ಲಿ ನಿಮ್ಮ ಪಾಡ್ ನೀವಿರಿ ಅಂತ ಅವಳಿಗೂ ಹೇಳೋರು ನಮಗೂ ಹೇಳೋರು ತಾನೆ. ಬಾಯಿ ಮುಚ್ಕೊಂಡಿರ್ಬೇಕಲ್ವಕ್ಕ. ಏನು ಬಾಯಿ ಕೋಳಿ ನೈವೇದ್ಯ ಕೊಕ್ಕದ ನೈವೇದ್ಯ ಎಲ್ಲ ಮಾತಾಡ್ತಾಳಲ್ಲ, ಮುನ್ಸುಕುಲ ಅಲ್ವಾ ಅವಳು ಕಾಣಕನವ. ಅಯ್ಯಪ್ಪ ನನ್ನ ಸೊಸೆ ಹಂಗೆ ಬುದ್ಧಿ ಕಲಿಬೇಕು ಅಂದರೆ ಕಾಲು ಸಂದಿಲಿ ನುಗ್ಗಬೇಕು. ಕಾಲು ಸಂದಿಲಿ ನುಗ್ಗಿದ್ರು ಅವಳ ಬುದ್ಧಿ ಅಂತೂ ಕಲಿಯಕ್ಕಾಕಿಲ್ಲ ಬಿಡು. ಹ್ಞೂ ಹೋಗು ಕತ್ತೆ, ಅವಳು ಬುದ್ಧಿ ಕಲಿಯೋಕೆ ಅವಳು ಕಾಲು ಸಂದಿಲಿ ನುಗ್ಗುರ್ತಾನೆ ಆದದ. ಅದೇನೋ ಅಂತೀರಂತಂಗೆ ಆಯ್ಕಿಲ್ಲ ಆಯ್ಕಿಲ್ಲ ಕನಕ. ಅವಳು ಸಣ್ಣ ಅವಳು ಬುದ್ಧಿ ಕಲಿಯೋಕೆ ಅವಳ ಕೆಲ ನುಗ್ಗಿ ಕುಡ್ದು ಬಂದ್ರು ಆಯ್ಕಿಲ್ಲ ಇವಳಿಗೆ. ಏ ಹುಟ್ಟು ಕರುಬ್ಲಿ ಕನಕ, ಅವ್ರು ನಂಗೆ ಸೇಮು ನಾನು ಸಾವತಿ ಮಗಳಂಗೆ ಕನಕ. ಅವಳು ದುರಾಂಕಾರ ಎಷ್ಟಿದದ್ ನೋಡು, ಜಾಗ್ಲಕ್ ಬಂದಳು ಜಾಗ್ಲಕ್ ನನ್ ಕೊಟ್ಟೆ ಸರಿಯಾಗಿ ಗಿಳ್ಸ್ಕಳ್ಸದ್ನಲ್ಲ ಅವತ್ತು. ಆವತ್ತಿಂದ ಏನೂ ಇಲ್ಲ, ಫೋನು ಇಲ್ಲ ಗೀನೂ ಇಲ್ಲ. ಇರ್ಲಾಕು ನಮ್ಗೇನು ಬಂದ್ರು ಬರ್ತಾರೆ ಬರ್ದಾರ ಇರ್ತಾರೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಬರ್ದಾರಿಲ್ಲ ಅಕ್ಕ, ಅದಕ್ಕೆ ಬಂದ್ರು ಬರ್ತಾರೆ, ಬರ್ದಾರ ಇರ್ತಾರೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು. ಅದಕ್ಕೆ ಹೇಳಿ ನೀನು ಇನ್ನೊಂದ್ಸತಿ ನಾನು ಹಿಂಗೆ ಫೋನ್ ಮಾಡಿ ಪೊಲೀಸ್ನವನ್ನೇ ಕರೆಸ್ತೀನಿ ಕನಕ. ಮನೆ ತಗೊಳ್ಳು ನೆವೆ ಸವೆಲ್ ಮಾತಾಡೋರು ಮಾತ್ರ ಕರೆಸ್ತೀನಿ. ಹೋಯ್ತೀನಿ ಅಕ್ಕ. ಗಂಜಿನ ಕುಡಿನಿಲ್ಲ ನೋಡ್ತೀನಿ. ಬೆಡ್ನಾರು ತಗೊಂಡೋಗಿ ಒಂದು ಲೋಟ ಕಾಪಿ ಕಾಯಿಸ್ಕೊಡ್ತೀನಿ, ಹಚ್ಕೊಂಡ್ ತಿನ್ಕವ ಅಂತೀನಿ. ಹ್ಞೂ, ಕಾಯಿಸ್ಕೊಡಕ ಬೆಡ್ ಹಚ್ಕೊಂಡ್ ತಿನ್ಲಿ, ತಗೊಂಡೋಗಿ ಕೊಡೋಗು. ತಿನ್ಲಂತೆ ಒಂಚೂರು ಅಗ್ರ ಹೊಟ್ಟೆ ದಿಂಡಲ್ಲಿ ಕಕ್ಕೊಂಡವಳೆ ಅಂತೀಯೇ, ಅದಕ್ಕೆ ನಂಗೆ ಸುಸ್ತು ಪಡ್ತಾಳೆ ಕಣ. ನೋಡದ, ಅದಕ್ಕೆ ಒಂಚೂರ ಕಾಯಿಸ್ಕೊಡ್ತೀನಿ ಕಾಪಿ. ಬತ್ತೀನಿ ಕನಕ, ಆಮೇಲೆ ಬತ್ತೀವಿ ಹೋಗಕ್ಕ, ಆಮೇಲೆ ನಾವು ಬತ್ತೀವಿ. ಹ್ಞೂ, ಬನ್ನಿ ಬನ್ನಿ ಅಕ್ಕ, ಬನ್ನಿ. ಊಟ ಮಾಡಿವೆ ನೀನು? ಅಯ್ಯೋ, ಆಳ್ಮನೆ ಹೊಟ್ಟೆ ಹಸಿನಿ ಎಲ್ಲ ಕಣ ನೋಡ್ಬಿಟ್ಟು ಹೆದರಿಕೆ ಆಗೋಯ್ತು ನನಗೆ. ಏನು ಆ ಪಾಟಿ ಸೋಕ್ ಮಾಡೋಳು ಕನಕ. ನಾನು ಸೋಕ್ ತೆಗ್ದೆಕು ತೊಪೆ ಬಗ್ಡ ಹಾಕ್ತೆ, ಎಲ್ಲನೂ ಮಾಡಿದ್ರು ಏನು ದಬ್ಬಳು ಸಾಡೋಳು ಕನಕ. ಅಯ್ಯಪ್ಪ, ಏನಾದದು ಏನಪ್ಪ ಅಂತ ಒಸಿ ಎದ್ರಕಾಗ್ಲಿಲ್ಲ. ಸೋಕ್ ತೆಗೆದ್ಮೇಲೆ ಸುಮಾರಾಗಿ ಮರಿಕೊಂಡ್ಲು. ಒತ್ತಾರೆ ಗುಲ್ಕಾಸ್ ಹಾಕಿದ್ಮೇಲೆ ಈಗ ಒಂಚೂರು ಹರ್ಸಗಳೇ. ಅದಕ್ಕೆ ಒಂಚೂರು ಹೊಟ್ಟೆ ದಿಂಡಾಗಬೇಕು ಅವಳಿಗೀಗ. ಅದಕ್ಕೆ ನೋಡದೆ ಒಂದು ಕಾ ಕಾಪಿನ ಬೆಡ್ಡ ತಿನ್ನಿಸ್ಬಿಟ್ಟು ಆಮೇಲೆ ಕೇಳಿದ್ರೆ ಒಂಚೂರು ಹಿಟ್ಟು ಮಾಡ್ಕೊಡ್ತೀನಿ, ಉಪ್ಪೆಸರು ಮಾಡಿ ಉಣ್ಕೊಳ್ಳಿ, ಸರಿ ಆಯ್ತದೆ. ಎಳ್ಳು ಮಾಡ್ಕೊಡಕ್ಕೆ ಒಂದು ಇಟೆ ಇಟ್ಟು ಗಾತ್ರಕ್ಕೆ ಸಾಕಾಯ್ತದೆ. ಉಣ್ಕೊಳ್ಳಿ, ಒಂಚೂರು ದಿಂಡಾಗಬೇಕು ಕಣ, ಎಲ್ಲ ಸುಸ್ತಾಗೋಗಳೆ ಅಂತೀಯ. ಬತ್ತೀವಿ ನಡಿ ನೀನು, ತಗೊಬರೋಗ ಮತ್ತೆ ನಾವು ಬತ್ತೀವಿ. ಬರ್ರಕ್ಕ ಮತ್ತೆ ಬನ್ನಿ, ಹಾಲು ತಕ ಬರ್ತೀನಿ, ಕಾಪಿ ಕಾಯಿಸ್ಕೊಟ್ಟನು. ನಮಗೆ ಕಾಪು ಬೇಡ, ಏನು ಬೇಡ, ನಾವು ಅವೇನು ಮಾತಾಡ್ಸಕ್ ಬರ್ತೀವಿ ಅಂದಿದ್ದು ಕತೆ. ಹೋಗು, ನಾವೇನು ಇಲ್ಲಿ ಕುಡ್ದೋ ಕತೆ. ಈಗ ಅವಳ ಆತ ಕಸ ಹಾಕಕ್ಕೆ ಅಂತ ಬಂದಿದ್ಲು. ಅದಕ್ಕೆ ಬಂದೇ ಕದ್ದಾಡ್ತಾಳೆ ಅಂದ್ಬಿಟ್ಟು ಊಟಕ್ಕೆ ಏನಾರ್ದವಳು ಅದು ಹೆಂಗೆ ಹಂಗಾದ್ರೆ ಹೆಂಗಕ್ಕ ಮೈನೇ ಬಗ್ಸೊಳ್ಳಲ್ಲ. ನಾವೆಲ್ಲ ಮಾಡ್ತಿದ್ದಿಲ್ವಾ ಕೆಲಸ ಪಲ್ಸ ಅಂತಕ್ ಹೋಗಿ ಇವ್ರಂಗೆ ಕದ್ದಾಡ್ತಿದ್ವಾ? ಅಲ್ಲ, ಹುಟ್ಟು ಸೋಂಬೇರಿ ಆಗೋಗಳೆ. ಅಲ್ಲ, ನೆನ್ನೆ ಮೊನ್ನೆ ಮದ್ವೆ ಆಗಿದ್ದಾಳೆ ಇವಳು. ಅಯ್ಯೋ ಬಿಡು, ನೆನ್ನೆ ಮೊನ್ನೆ ಆಗಳೆ, ಅವಳಿಗೆ ಏನು ಗೊತ್ತಾದದು ನಂಗಿದ್ದದ ಏಳ್ ಕತೆ ವಯಸ್ಸಾಗದೆ ಬುದ್ಧಿ ಬಿಡ್ಬೇಕು ಇವಳಿಗೆ. ಕಾಣೆ ಕಣವ, ಆಗಿನ ಕುತ್ಕೊಂಡ್ ಕುತ್ಕೊಂಡ್ ತಿನ್ ಪಾಠ ಅದಕ್ಕೆ ಕಣಾಕು ಮಾಡ್ಸು ಕೆಲಸವ ಮೈ ಬಗ್ಸಿ. ಅಯ್ಯೋ ಕತೆ ಕರ್ಮ, ಅದೇನೋ ಏನೋ ಕಾಣೆ ಕಣ ಮತ್ತೆಗೆ. ಅದು ಯಾವಾಗ ಬುದ್ಧಿ ಕಲ್ತಾಳೋ ಏನೋ. ಕಲಿತವೆ ಕಲಿತವೆ. ಅಕ್ಕ ಬತ್ತೀನಿ ಬಾ, ಮನೆ ತಗ ಬನ್ನಿ. ಬತ್ತಿ ಹೋಗು, ಬತ್ತಿ ಹೋಗ, ಹೋಗಿ ತಂದು ಕೊಡೋಕೆ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.